ನವೆಂಬರ್ ಕ್ರಾಂತಿ ಚರ್ಚೆ ಬೆನ್ನಲ್ಲೇ ಅಭಿಮಾನಿಗಳಿಂದ ಹರಕೆ. ಸಿದ್ದರಾಮಯ್ಯನವರೇ ಐದು ವರ್ಷ ಸಿಎಂ ಆಗಿರಬೇಕು ಅಂತ ಅಭಿಮಾನಿಗಳು ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಸಿಎಂ Siddaramaiah ಫೋಟೋ ಹಿಡಿದು ಪೂಜೆ ಸಲ್ಲಿಸಿ ಹರಕೆ ಹೊತ್ತಿದ್ದಾರೆ. Hulijanti ಮಾಳಿಂಗರಾಯರ ಕ್ಷೇತ್ರದಲ್ಲಿ ಹರಕೆ ಹೊತ್ತಿದ್ದಾರೆ ಫ್ಯಾನ್ಸ್. ಕಲ್ಯಾಣ ಕರ್ನಾಟಕ Siddaramaiah ಅಭಿಮಾನಿ ಬ್ರಿಗೇಡ್ನಿಂದ ಪೂಜೆ ನೆರವೇರಿತು. ಸಿಎಂ ಕುರ್ಚಿಗೆ ಕಂಟಕ ಬರಬಾರದು ಅಂತ ಅಭಿಮಾನಿಗಳು ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಕಲ್ಯಾಣ ಕರ್ನಾಟಕ Siddaramaiah ಅಭಿಮಾನಿ ಬ್ರಿಗೇಡ್ನಿಂದ ಪೂಜೆಯನ್ನ ಸಲ್ಲಿಸಲಾಯಿತು. ಸಿದ್ದರಾಮಯ್ಯನವರ ಫೋಟೋವನ್ನ ಕೈಯಲ್ಲಿ ಹಿಡಿದು ಸಿಎಂ ಕುರ್ಚಿಗೆ ಕಂಟಕ ಬರಬಾರದು ಅಂತ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಸಿಎಂ Siddaramaiah ಫೋಟೋ ಹಿಡಿದು ಪೂಜೆ ಸಲ್ಲಿಸಿ ಹರಕೆ ಹೊತ್ತಿದ್ದಾರೆ. Hulijanti ಮಾಳಿಂಗರಾಯರ ಕ್ಷೇತ್ರದಲ್ಲಿ ಹರಕೆ ಹೊತ್ತಿದ್ದಾರೆ ಫ್ಯಾನ್ಸ್. ಕಲ್ಯಾಣ ಕರ್ನಾಟಕ Siddaramaiah ಅಭಿಮಾನಿ ಬ್ರಿಗೇಡ್ನಿಂದ ಪೂಜೆ ನೆರವೇರಿತು. ಸಿಎಂ ಕುರ್ಚಿಗೆ ಕಂಟಕ ಬರಬಾರದು ಅಂತ ಅಭಿಮಾನಿಗಳು ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಕಲ್ಯಾಣ ಕರ್ನಾಟಕ Siddaramaiah ಅಭಿಮಾನಿ ಬ್ರಿಗೇಡ್ನಿಂದ ಪೂಜೆಯನ್ನ ಸಲ್ಲಿಸಲಾಯಿತು. ಸಿದ್ದರಾಮಯ್ಯನವರ ಫೋಟೋವನ್ನ ಕೈಯಲ್ಲಿ ಹಿಡಿದು ಸಿಎಂ ಕುರ್ಚಿಗೆ ಕಂಟಕ ಬರಬಾರದು ಅಂತ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು.
ಇದು Asianet news network ಪ್ರಸ್ತುತಿ.